ಹೋಗಿರುವಂತ ನಮ್ಮ ಜಿಲ್ಲೆಯ ಹೆಮ್ಮೆಯ ಮಗನಾದಂತ ನನ್ನ ಸೋದರ ಸಮಾನರಾದಂತ ಈ ಜಿಲ್ಲೆಯ ಮಂತ್ರಿಗಳಾದಂತಹ ಮಧು ಬಂಗಾರಪ್ಪ ಅವರೇ ಈ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಸಾಹೇಬರ ಅನುವಾಯಿಗಳಾಗಿ ಈ ರಾಜ್ಯದ ಆಹಾರ ಸಚಿವರಾಗಿ ಹಿರಿಯರಾಗಿ ಆಗಮಿಸಿರುವಂಥ ಪೂಜ್ಯರಾದಂಥ ಕೆ ಎಚ್ ಮುರಿಯಪ್ಪ ಸಾಹೇಬ್ರೆ ಮತ್ತವರು ಇಡೀ ಕಾರ್ಮಿಕ ಇಲಾಖೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿ ಈ ರಾಜ್ಯದಲ್ಲಿ ಸದಾ ಸುದ್ದಿಯಲ್ಲಿರುವಂಥ ಮತ್ತೊಬ್ಬ ಯುವ ಮಂತ್ರಿಗಳಾದಂಥ ನನ್ನ ಆತ್ಮೀಯ ಸ್ನೇಹಿತರಾದಂಥ ಸಂತೋಷ್ ಲಾಡಿಯವರೇ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ ನಮ್ಮ ಎಮ್ ಎಲ್ ಸಿ ಅವರಾದಂಥ ಶ್ರೀಮತಿ ಬಾಲ್ಕಿಶ್ ಭಾನುವರು ಸಾಹೇಬರ ಭಾವನರಾಗಿ ಸಿರ್ಸಿ ತಾಲೂಕಿನಲ್ಲಿ ಯಶಸ್ವಿಯಾಗಿ ಈಗ ಎಮ್ ಎಲ್ ಎ ಆಗಿ ಕೆಲಸ ಮಾಡ್ತಿರುವಂಥ ಪ್ರೀತಿಯ ನಮ್ಮ ಮಾವ ಅಂತ ಕರಿತೇನೆ ನಾನು ಆದಂಥ ಭೀಮಣ್ಣ ಅವರೇ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿಯಲ್ಲಿರುವಂಥ ನಮ್ಮ ರಾಜ್ಯದ ಹೆಮ್ಮೆಯ ಪತ್ರಿಕೆಯಾದಂಥ ಪ್ರಜಾವಾಣಿಯ ಮಾಲೀಕರಾದಂಥ ನಮ್ಮ ಆತ್ಮೀಯರಾದಂಥ ಕೆ ಎಸ್ ತಿಲಕ್ ಕುಮಾರ್ ಅವರೇ ವೇಣುಗೋಪಾಲ್ ನಾಯ್ಕರವರೇ ನಾಗರಾಜು ಅವರೇ ನಮ್ಮ ಮಲ್ನಾಡು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಸ್ನೇಹಿತರಾದಂಥ ಮಂಜುನಾಥ್ ಗೌಡ್ರೆ ಆಯನೂರು ಮಂಜುನಾಥವರೇ ವೇದಿಕೆಯಲ್ಲಿರುವಂಥ ನಮ್ಮ ಡಿ ಸಿ ಇಂದ ಹಿಡಿದು ಸಿ ಎಸ್ ಇಂದ ಹಿಡಿದು ಎಸ್ ಪಿ ಅವರೇ ವೇದಿಕೆಯಲ್ಲಿರುವಂಥ ಎಲ್ಲ ನಿಗಮದ ಅಧ್ಯಕ್ಷರುಗಳೇ ಇವತ್ತು ಬಂಗಾರ ಪ್ರಶಸ್ತಿಯನ್ನು ಪಡೀಲಿಕ್ಕೆ ಬಂದಿರುವಂಥ ನಮ್ಮ ಸಾಹಿತ್ಯ ಬಂಗಾರಾದಂಥ ಡಾಕ್ಟರ್ ಕಾಳೇಗೌಡ ನಾಗವರವರೇ ನಮ್ಮ ಗುಬ್ಬಿ ತೋಟದತ್ತ ಧರ್ಮ ಸಂಸ್ಥೆಯ ಬೆಂಗಳೂರಿನ ರೇವಣ್ಣ ಸಿದ್ದಯ್ಯನವರೇ ಹಾಗೆ ಶ್ರೀಮತಿ ರಾಧಾಬಾಯಿ ಮಾಧರವರೇ ಕಲಾ ಬಂಗಾರ ಜೇವರ್ಗಿ ರಾಜಣ್ಣನವರೇ ಇಲ್ಲಿ ಭಾಗವಹಿಸಿರುವ ಕುಟುಂಬದ ಎಲ್ಲ ಗೌರವಿತ ಸದಸ್ಯರುಗಳೇ ಇಲ್ಲಿ ಬಂದಿರುವಂಥ ಸಾವಿರಾರು ಸಂಖ್ಯೆಯಲ್ಲಿ ಬಂದಿರುವಂಥ ಬಂಗಾರಪ್ಪ ಅಭಿಮಾನಿ ಬಂಧುಗಳೇ ಸೌರಭದ ಎಲ್ಲ ನಾಯಕರ ಬಂಧುಗಳೇ ಇಡೀ ಜಿಲ್ಲೆ ಮತ್ತು ರಾಜ್ಯದಿಂದ ಬಂದಿರುವಂತ ನನ್ನೆಲ್ಲ ಪ್ರೀತಿಯ ಬಂಧುಗಳೇ ತಾವೆಲ್ಲರೂ ನೋಡಿದಿರಿ ಬಂಗಾರಪ್ಪನವರ ನಮಗೆ ಸ್ವಾಗತ ಮಾಡಿ ಬರ ಮಾಡಿಕೊಂಡಿರುವಂತ ಮಧು ಬಂಗಾರಪ್ಪನ ಕೈ ಚಳಕವರನ್ನ ತಾವೆಲ್ಲರೂ ನೋಡಿದ್ದೀರಿ ನಮಗೆ ಏನು ಅನಿಸ್ತು ಅಂತ ಹೇಳಿದ್ರೆ ಆ ಬಂಗಾರ ಸಾಹೇಬರು ಬರೋದು ನೋಡಿದಾಗ ಇಲ್ಲೇ ಬಂದ್ಬಿಟ್ರು ಎದುರುಗಡೆ ನಡ್ಕು ಬರ್ತಾ ಇರೋ ಕೈ ಮುಗಿಯುವನ್ನ ಮಟ್ಟಿಗೆ ತಂದು ಕೊಟ್ರು ಇವತ್ತಿನ ಈ ಸಭೆ ತೊಂಬತ್ತು ಮೂರು ವರ್ಷಗಳನ್ನ ಇವತ್ತು ತುಂಬಿ ತೊಂಬತ್ತ ನಾಲ್ಕನೇ ವರ್ಷಕ್ಕೆ ಪೂರೈಸಿರುವಂತ ನಮ್ಮ ನಾಯಕರು ಇವತ್ತು ಬಂಗಾರ ಧಾಮವನ್ನು ಇವತ್ತು ತೋರಿಸಿದ್ರು ನಿಮಗೆ ರಾಜ್ಯ ಸರ್ಕಾರ ಇವತ್ತು ಅದಕ್ಕೆ ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ಇವತ್ತು ರಾಜ್ಯ ಸರ್ಕಾರ ಅನುವಾದನೆ ಕೊಟ್ಟಿದೆ ರಾಜ್ಯದ ಒಂದು ಪ್ರವಾಸಿ ತಾಣವನ್ನು ಮಾಡಿದ್ದಾರೆ ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗೆ ರಾಜ್ಯ ಸರ್ಕಾರದ ಎಲ್ಲ ಮಂತ್ರಿಗಳಿಗೆ ನಾವು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಬೇಕು ಬಂದು ಕೇಳಿ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ ಇಡೀ ರಾಜ್ಯದ ಜನ ಆ ಬಂಗಾರ ಧಾಮವನ್ನು ನೋಡಲಿಕ್ಕೆ ಬರುವಂತಹ ಇದನ್ನ ಅಷ್ಟು ಸುಂದರವಾಗಿ ಮಾಡಿರ್ತಿದ್ರೆ ಅವರ ಕುಟುಂಬದಲ್ಲಿ ಇವತ್ತು ಮೊದಲು ಬಂಗಾರಪ್ಪ ಸಾಹೇಬರು ಮತ್ತು ಅವರೆಲ್ಲ ಕುಟುಂಬದವರು ಸೇರಿ ಮಾಡಿದ್ದಾರೆ ಖುಷಿಯಾಗತ್ತೆ ನಾನೊಬ್ಬ ಬಂಗಾರಪ್ಪನವರ ಶಿಷ್ಯನಾಗಿ ನಾನು ಹೇಳೋದು ಇಷ್ಟೇ ಬಂಧುಗಳೇ ಮನುಷ್ಯ ಇರ ಯಾವಾಗ ಇರುವಾಗ ಏನಿದು ಗೊತ್ತಿಲ್ಲ ಇರುವಂಥ ಸಂದರ್ಭದಲ್ಲಿ ಒಂದಿಷ್ಟು ಕೆಲಸಗಳನ್ನು ಮಾಡಬೇಕಂತ ಹೇಳಿದ್ರೆ ಅದು ಬಂಗಾರಪ್ಪನವರಿಂದಲೇ ನಾವು ಕಲಿಬೇಕಾಗತ್ತೆ ಇವತ್ತು ಅವರು ಮಾಡಿರುವಂಥ ಸಾಧನೆಗಳು ಈ ರಾಜ್ಯದ ರೈತರ ಪರವಾಗಿ ಸುಮಾರು ಒಂದು ಕೋಟಿಗೂ ಹೆಚ್ಚು ಜನರು ಪಂಪ್ ಸೆಟ್ ಅನ್ನು ಇವತ್ತು ಉಪಯೋಗ ಮಾಡಿ ಈ ರಾಜ್ಯದಲ್ಲಿ ತಾವು ತಮ್ಮ ಬೆಳಕನ್ನು ಕಂಡಿದ್ದೀರಿ ಅಂತ ಹೇಳಿದ್ರೆ ಬದುಕನ್ನು ಕಂಡಿದ್ದೀರಿ ಅಂತ ಹೇಳಿದ್ರೆ ಅದು ನಮ್ಮ ನಾಯಕರಂತ ಬಂಗಾರಪ್ಪನವರ ತರ ಕೊಡುಗೆ ಅದಕ್ಕಿಂತ ಹೆಚ್ಚಾಗಿ ಈ ರಾಜ್ಯದಲ್ಲಿ ಯಾವ ಶಿಕ್ಷಕರು ಇವತ್ತು ಹಳ್ಳಿಗೂ ಮತ್ತು ಪಟ್ಟಣಕ್ಕೆ ವ್ಯತ್ಯಾಸವನ್ನು ಕಂಡಿಡಿದ ಸಂದರ್ಭದಲ್ಲಿ ಸಾಹೇಬರ ಎಲ್ಲಿ ಇರ್ಬೋದು ಯೋಚನೆ ಮಾಡಬೇಕು ನೀವು ಅವತ್ತಿನ ಕಾಲದಲ್ಲಿ ಶಿಕ್ಷಣ ಇವತ್ತು ಇರುವಂತ ಸಂದರ್ಭದಲ್ಲಿ ಹಳ್ಳಿ ಕಡೆ ಕೆಲಸ ಮಾಡಿ ಹೋಗ್ಬೇಕು ಆ ಬಡ ಮಕ್ಕಳು ಸಗಣಿ ತೆಗೆದು ಹೋಗ್ಬೇಕು ಕೆಲಸ ಮಾಡಿ ಹೋಗ್ಬೇಕು ಓದಕ್ಕಾಗಲ್ಲ ಅಂತ ಹೇಳಿ ಆ ಕಾಲದಲ್ಲಿ ಆ ಚಿಂತನೆ ಮಾಡಿ ಅವತ್ತು ಕೊಟ್ರಲ್ಲ ಏನದು ಹ ಆ ಗಟ್ಟಿ ಹೇಳಬೇಕು ಗ್ರಾಮೀಣ ಕೃಪಾಂಗದಲ್ಲಿ ಲಕ್ಷಾಂತರ ಜನ ಇವತ್ತು ಅಧಿಕಾರವನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ನಾಯಕರು ಕೊಟ್ಟಂತ ಅತ್ಯಂತ ಕೊಡುಗೆ ಇವತ್ತು ಹೇಳಲಿಕ್ಕೆ ಇಷ್ಟ ಬಂಧುಗಳೇ ಅವೆಲ್ಲಕ್ಕಿಂತ ಹೆಚ್ಚಾಗಿ ಈ ನಾಡಿನ ಆಶ್ರಯ ಮನೆ ಆರಾಧನಾ ಇವೆಲ್ಲವನ್ನು ಕೊಟ್ಟು ಇಡೀ ರಾಜ್ಯದಲ್ಲಿ ಬಡವರ ಬಂದು ಅಂತ ಖ್ಯಾತಿಯಾಗಿರುವಂಥದ್ದು ಇದ್ರೆ ಅದು ಬಂಗಾರಪ್ಪನವರು ಒಬ್ಬರೇ ಮಾತ್ರ ಅಂತ ಹೇಳಲಿಕ್ಕೆ ನಾನು ಸಂತೋಷ ಬಿಡ್ತೇನೆ ಇವ್ ಸಂದರ್ಭದಲ್ಲಿ ಇವತ್ತು ಎಷ್ಟು ಅವರು ಸಿಂಪಲ್ ಅವರ ಸಿಂಪಲಿಟಿ ಇದು ನೋಡ್ಬೇಕು ಸಿಂಪಲ್ ಹೇಗಿದ್ರು ಅನ್ನೋದನ್ನ ಅವರು ಯಾವತ್ತೂ ಅವರು ಮನೆಗಳಿಗೆ ಹೋದರೆ ಮನೆಯಿಂದ ಗೇಟ್ವರೆಗೆ ಸಹ ಕಳಿಸ್ಲಿಕ್ಕೆ ಬರುವಂತ ಏಕೈಕ ಒಬ್ಬ ಮಾಜಿ ಮುಖ್ಯಮಂತ್ರಿಗಳನ್ನ ಅವತ್ತು ನೋಡಿದ್ದ ಬೇರೆ ಯಾರಿಗೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ಅಂತ ಒಂದು ನಾಯಕತ್ವವನ್ನು ಕೊಟ್ಟಂತ ಇಡೀ ನಮ್ಮ ರಾಜ್ಯಕ್ಕೆ ಮತ್ತು ಜಿಲ್ಲೆಗೆ ಬಂಗಾರಪ್ಪನವರು ಅಂತ ಹೇಳಿದರೆ ಇವತ್ತಿಗೂ ಅವರ ಅಭಿಮಾನಿಗಳ ರೋಮಾಂಚನಾಗುವಂಥ ಜನಗಳು ಇವತ್ತು ಒಂದು ಕಡೆ ಅದು ಒಂದೇ ಅಲ್ಲ ಇವತ್ತು ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರಾಗಿದ್ದಾರೆ ಆದರೆ ಆ ಕಾಲದಲ್ಲಿ ಮಕ್ಕಳು ಶಿಕ್ಷಣಕ್ಕೆ ಬರಬೇಕು ಶಾಲೆಗೆ ಬರಬೇಕು ಅಂತ ಹೇಳಿ ಆ ಕಾಲದಲ್ಲೇ ಮಕ್ಕಳಿಗೆ ಒಂದು ರೂಪಾಯಿ ಕೊಟ್ಟು ಶಿಕ್ಷಣದ ಕ್ರಾಂತಿ ಮಾಡಿದ್ದಿದ್ರೆ ಅದು ಸಹ ಬಂಗಾರಪ್ಪ ಸಾಹೇಬ್ರೆ ಸಹ ಈಗ ಮಗ ಮಧು ಬಂಗಾರಪ್ಪನವರು ಇವತ್ತು ಶಿಕ್ಷಣ ಸಚಿವರಾಗಿ ಈ ರಾಜ್ಯದ ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ ಒತ್ತನ್ನು ಕೊಟ್ಟಿದ್ದಾರೆ ನಾನು ಜಾಸ್ತಿ ಮಾತಾಡೋದಿಲ್ಲ ಹೇಳೋದು ಹೇಳೋದಿಷ್ಟೇ ಬಹಳ ಜನ ಮಾತಾಡಿದ್ದಾರೆ ಬಂಧುಗಳೇ ಬಂಗಾರಪ್ಪನವರ ನಾಯಕತ್ವದಲ್ಲಿ ನಾವು ಬಂದಾಗ ನಾನೊಬ್ಬ ಸಾಮಾನ್ಯ ವ್ಯಕ್ತಿ ಸಂದರ್ಭದಲ್ಲಿ ಹೇ ಗೋಪಾಲ್ ಕೃಷ್ಣ ನೀನು ನಿಲ್ಬೇಕ ಎಲೆಕ್ಷನ್ ಗೆ ಅಂತ ಹೇಳಿ ನನ್ನಂತ ಒಬ್ಬ ವ್ಯಕ್ತಿನ ಸಾವಿರಾರು ಜನ ವ್ಯಕ್ತಿಗಳನ್ನ ರಾಜಕೀಯ ತಂದು ಇವತ್ತೇನಾದರೂ ಎಮ್ ಎಲ್ ಎ ಮಾಡ್ತಾರಂಥ ಶಕ್ತಿ ಅದು ಬಂಗಾರಪ್ಪನವಂತ ನಾಯಕತ್ವದಲ್ಲಿ ಮಾತ್ರ ನಡೀತು ಹೇಳ್ತಿದ್ರು ನಾನು ಇಂಜೇನು ನಾನು ನಡೆದಿದ್ದೇ ದಾರಿ ಅಂತ ಹೇಳ್ತಿದ್ರು ಖಂಡಿತ ಸಾಹೇಬ್ರೆ ನೀವು ನಡೆದಿದ್ದೇ ದಾರಿ ನೀವು ನಡೆದಿದ್ದೇ ದಾರಿ ಹಾಗೆ ನಡ್ಕೊಂಡು ಬಂದಂತ ಮಾನ್ ನಾಯಕ ಇವತ್ತು ನಾವು ಇವತ್ತು ನೆನಪು ಮಾಡ್ತಾ ಇದ್ದೀವಿ ನನಗೆ ಒಂದು ಬೇಸರ ಇತ್ತು ಇವತ್ತು ಎಂಬತ್ತ ವರ್ಷದ ಹುಟ್ಟುಹಬ್ಬವನ್ನು ಸನ್ಮಾನ್ಯ ಕಾಗೋಡ್ ಸಾಹೇಬ್ರಿಗೆ ಮಾಡಬೇಕಂತ ತೀರ್ಮಾನ ಮಾಡಿದ್ವಿ ನಾವು ಎಂಬತ್ತು ವರ್ಷ ಆಯಿತು ಕಾಗೋಡ್ ಸಾಹೇಬ್ರಿಗೆ ಮಾಡಬೇಕಂತ ತೀರ್ಮಾನ ಮಾಡಿದ್ವಿ ಕಾಗೋಡ್ ಸಾಹೇಬ್ರಿಗೂ ಬಂಗಾರಪ್ಪ ಸಾಹೇಬ್ರಿಗೆ ಗೊತ್ತಲ್ಲ ಅವಾಗ ಅವಾಗ ಹಾರ ಹಾಕ್ಕೊಳ್ತಿದ್ರು ಹರ್ಕೊಳ್ತಾ ಇದ್ರು ಅವ್ರು ಗೊತ್ತಿತ್ತಲ್ಲ ಅವ್ರದ್ದು ಮತ್ತೆ ಒಂದೇ ಆಗ್ತಿದ್ರು ಅವರು ಅಲ್ಲಿ ಸ್ವಲ್ಪ ಒಂದು ಮಾಡೋದು ಭಾಳ ಕಷ್ಟ ಇತ್ತು ಆವಾಗ ನಮಗೆ ನಾಯಕತ್ವ ಕೊಟ್ಟರು ಏನಾರು ಮಾಡಿ ಓದ್ಸ್ಬೇಕಂತ ಹೇಳಿ ನಾವು ಹೋಗಿ ಹೋಗಿ ಕೇಳಿದ್ವಿ ಸಾಹೇಬ್ರೆ ಏನಾರ ಮಾಡಿ ಒಂದು ಸನ್ಮಾನ ಮಾಡಬೇಕು ದಯವಿಟ್ಟು ಒಪ್ಕೋಬೇಕಂತೇಳಿ ಅದು ಭಾಳ ಕಷ್ಟ ಇತ್ತು ಏನೋ ಅಂದರು ಆದರೂ ಹೆದರ್ಕೊಂಡು ಹೆದರ್ಕೊಂಡು ಬಿಡಲಿಲ್ಲ ಮೂರು ದಿವಸ ಮೊದಣ್ಣ ಸತತವಾಗಿ ಕೈ ಕ ಹತ್ರನೇ ಕುತ್ಕೊಂಡಿದ್ವಿ ಕಾಲ ಹತ್ರನೇ ಏನಾದರೂ ಮಾಡಿ ಒಪ್ಸ್ಬೇಕಂತೇಳಿ ಕೊನೆಗೆ ಲಾಸ್ಟಿಗೆ ಒಪ್ಕೊಂಡ್ರು ನಾನು ಬರ್ತೀನಿ ಅಂತೇಳಿದ್ರು ಉದ್ದೇಶ ಏನು ಗೊತ್ತಾ ಮುಂದೆ ಬರುವಂತೆ ಎಂಬತ್ತು ವರ್ಷ ನನ್ನ ಸಾಹೇಬ್ರದ ಹುಟ್ಟದ ಮಾಡಬೇಕಾಗಿತ್ತು ದೊಡ್ಡ ಮಟ್ಟಕ್ಕೆ ಅದು ಆಗಲಿಲ್ಲ ಅದಕ್ಕೋಸ್ಕರ ಕಾಗೋಡ್ ಸಾಹೇಬ್ರವರು ಹುಟ್ಟಿದಬ್ಬಕ್ಕೆ ಬಂದರು ಸಭೆಯಲ್ಲಿ ನಡೆಸ್ಕೊಂಡ್ರು ಆದರೆ ಮುಂದೆ ಮಾಡುವಂತ ಎಂಬತ್ತು ವರ್ಷ ಹುಟ್ಟಿದಬ್ಬಕ್ಕೆ ನಮಗೆ ಮಾಡಲಿಕ್ಕೆ ಆಗಲಿಲ್ಲ ಇವತ್ತಿಗೂ ಆ ನೋವು ಇದೆ ಇವತ್ತಿಗೂ ಆ ನೋವು ಕಾಡ್ತಾ ಇದೆ ನಮಗೆ ಇವತ್ತಿಗೂ ಅಂದ್ರೆ ಅಂತ ಒಬ್ಬ ನಾಯಕ ಇವತ್ತು ಮತ್ತೆ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ ಜನ ಸಾಮಾನ್ಯರಲ್ಲಿ ಬಡವರಲ್ಲಿ ಎಲ್ಲ ವರ್ಗದವರಲ್ಲಿ ಜಾತಿಯನ್ನೇ ನೋಡಿರಲಿಲ್ಲ ಯಾವುದೇ ಜಾತಿನೂ ನೋಡದಿರುವಂಥ ಏಕೈಕ ವ್ಯಕ್ತಿ ಅದು ಬಂಗಾರತ್ನರ್ ಅಂತ ಹೇಳಲಿಕ್ಕೆ ನಾವು ಇವತ್ತು ಖುಷಿ ಬಿಡ್ತೇನೆ ಇವತ್ತು ಅದಕ್ಕಾಗಿ ಹೇಳೋದು ನಮ್ಮ ಸಾಧನೆಗಳನ್ನು ಯಾವತ್ತಿರುತ್ತೆ ನಾವು ಇಲ್ಲದಾಗಲೂ ಸಹ ನೆನಪು ಮಾಡುವುದು ಬೇಕಾದ್ರೆ ಇದೇ ಸಾಧನೆ ಅಂತ ಹೇಳ್ತಾರೆ ಇವತ್ತು ಇವತ್ತು ಯಾಕಂದ್ರೆ ಬಂಗಾರಪ್ಪ ಸಾಹೇಬರ್ ಕೊಟ್ಟಂತ ಕೊಡುಗೆ ಜನ ಸಾಮಾನ್ಯರ ಮನಸ್ಸಲ್ಲಿ ಇವತ್ತು ಇವತ್ತಿದೆ ಇವತ್ತು ಬಂಧುಗಳು ಇವತ್ತು ಅಂತ ಒಂದು ನಾಯಕತ್ವವನ್ನು ಕೊಟ್ಟಂತ ಮಾನ್ ನಾಯಕ ಇವತ್ತು ನಮ್ಮ ಮುಂದೆ ಇಲ್ಲ ಆದರೆ ಅವರ ನೆನಪುಗಳು ಅವರ ನೆನಪು ತೊಂಬತ್ ಮೂರು ವರ್ಷ ಆದರೂ ನೆನಪು ಮಾಡ್ಕೊಳ್ತಾ ಇದ್ದೀವಲ್ಲ ಇನ್ನೂ ನೂರಾರು ವರ್ಷಗಳ ಸಹ ಕಾಲ ಬಂಗಾರಪ್ಪನವರು ಇದಾರೆ ಅಂತಲೇ ನಾವು ನೆನಪು ಮಾಡ್ಕೊಳ್ತೇವೆ ಬಿಟ್ಟರೆ ಬೇರೆ ಸಾಧ್ಯ ಬೇರೆ ಸಾಧ್ಯನೇ ಇಲ್ಲ ಅಂತ ಒಬ್ಬ ನಾಯಕನ ಹುಟ್ಟುಹಬ್ಬವನ್ನ ಇವತ್ತು ಬಂಗಾರಧಾಮದ ಇದರಲ್ಲಿ ನಮ್ಮ ಮಧು ಬಂಗಾರಪ್ಪ ತಮ್ಮ ಕುಟುಂಬದವರೆಲ್ಲ ಮಾಡಿದಿರಿ ನಿಜವಾಗಲೂ ಖುಷಿಯಾಗುತ್ತೆ ಇದೇ ತರ ಈ ಹುಟ್ಟುಹಬ್ಬಕ್ಕೆ ತಾವೆಲ್ಲರೂ ಭಾಗವಹಿಸುವ ಮೂಲಕ ಆ ಮಹಾನ್ ನಾಯಕನ ಸ್ಮರಣೆ ಮಾಡುವಂತ ಅವಕಾಶ ಮಾಡಿಕೊಟ್ಟಿದಿರಿ ನಾನೊಬ್ಬ ಅವರ ಶಿಷ್ಯನಾಗಿ ನನಗೆ ಭಾಳ ಜನ ಹೇಳ್ತಾರೆ ಭಾಳ ಟೀಕೆನೂ ಮಾಡ್ತಾರೆ ಏಯ್ ಬಂಗ ಇವರೇನು ಕಲರ್ ಡ್ರೆಸ್ ತಕ್ಷಣ ಏನು ಬಂಗಾರಪ್ಪ ಆಗ್ಬಿಡ್ತಾನ ಅಂತಲೂ ಟೀಕೆ ಮಾಡ್ತಾರೆ ನಾನು ಸಾಧ್ಯವೇ ಇಲ್ಲ ಬಂಗಾರಪ್ಪನವರಿಗೆ ಬಂಗಾರಪ್ಪನವರೇ ಶಾಟಿ ಬೇರೆ ಯಾರೂ ಸಾಧ್ಯ ಇಲ್ಲ ಸಾಧ್ಯಕ್ಕೆ ಆಗೋದಿಲ್ಲ ಅದನ್ನು ಅದು ಅವರೇ ಆಗ್ತಾರೆ ಆದರೆ